ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಹಾಗೆ Jnana Kannada Classes ಸ್ವಾಗತ ಅಂತ ಹೇಳ್ತಾ ಗೆಳೆಯನ ಬಗ್ಗೆ ಪ್ರಬಂಧ ಪತ್ರ, ಗೆಳೆಯನಿಗೆ ಬರೆಯುವಂಥ ಪತ್ರ. ಈ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಗೆಳೆಯನಿಗೆ ಪತ್ರ ಹೇಗೆ ಬರೆಯಬೇಕು ಎಂಬುದರ ಒಂದು ಸಂಕ್ಷಿಪ್ತವಾದಂಥ ಪತ್ರ ಲೇಖನವನ್ನು ನೋಡೋಣ ಬನ್ನಿ. ಇಂದ ಅಂದರೆ ಸಂಕೇತ್, ಯಾರಂದ್ರೆ ಬರೀತಾ ಇರೋದು ಸಂಕೇತ್, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಭಾಗ್ಯನಗರ್, ಬೆಳಗಾವಿ. ಪ್ರೀತಿಯ ಗೆಳೆಯನಿಗೆ, ಸಂಕೇತದಿಂದ ಸಂಕೇತ್ ಬರೆಯುವಂಥ ಗೆಳೆಯನಿಗೆ, ಪ್ರೀತಿಯ ಗೆಳೆಯನಿಗೆ, ನಾ ಇಲ್ಲಿ ಕ್ಷೇಮವಾಗಿದ್ದೇನೆ, ನೀನು ಕೂಡ ಕ್ಷೇಮ ಎಂದು ತಿಳಿದಿದ್ದೇನೆ. ನಿನ್ನ ಪತ್ರ ಕೂಡ ತಲುಪಿತು, ಓದಿ ಸಂತೋಷವಾಯಿತು. ನಾ ಇಲ್ಲಿ ಕ್ಷೇಮವಾಗಿದ್ದೇನೆ, ನೀನು ಕೂಡ ಕ್ಷೇಮ ಎಂದು ತಿಳಿದಿದ್ದೇನೆ, ನಿನ್ನ ಪತ್ರ ಕೂಡ ತಲುಪಿತು, ಓದಿ ಸಂತೋಷವಾಯಿತು. ಈ ಪತ್ರ ಬರೆಯಲು ವಿಷಯವೈ ವಿಷಯವೇನೆಂದರೆ ಈ ಪತ್ರ ಬರೆಯಲು ವಿಷಯವೇನೆಂದರೆ ನಾಳೆ ನನ್ನ ಹುಟ್ಟುಹಬ್ಬ ಇದೆ. ಪತ್ರ ಬರೆಯಲು ಕಾರಣ ಬೇಕಲ್ವ, ಅದೇ ಕಾರಣ ಇಲ್ಲಿ ಬರೆಯಲಾಗಿದೆ. ನಾಳೆ ನನ್ನ ಹುಟ್ಟುಹಬ್ಬವಿದೆ, ನೀನು ಬರಬೇಕು, ತಪ್ಪದೇ ಬಾ. ನೀನು ಬರಬೇಕು, ತಪ್ಪದೇ ಬಾ. ನಿನ್ನ ಶಾಲೆಗೆ ಒಂದು ದಿನ ನಿನ್ನ ಆತ್ಮೀಯ ಗೆಳೆಯನಿಗೋಸ್ಕರ ಒಂದು ದಿನ ರಜೆ ಕೋರಿ ನೀನು ತಪ್ಪದೇ ಬಾ. ಆತ್ಮೀಯ ಗೆಳೆಯನಿಗೋಸ್ಕರ ಒಂದು ದಿನ ರಜೆ ಕೋರಿ ನೀನು ತಪ್ಪದೇ ಬಾ ಗೆಳೆಯ. ನಿನ್ನ ನೆನಪುಗಳೊಂದಿಗೆ ನಾನು ಸದಾ ನಿನ್ನ ಆದರ್ಶಗಳನ್ನು ಪಾಲಿಸುತ್ತೇನೆ. ಗೆಳೆಯನಿಗೆ ಹೇಳುವಂಥ ಮಾತು, ನಿನ್ನ ನೆನಪುಗಳೊಂದಿಗೆ ನಾನು ಸದಾ ನಿನ್ನ ಆದರ್ಶಗಳನ್ನು ಪಾಲಿಸುತ್ತೇನೆ, ನಿನ್ನನ್ನು ತುಂಬ ಗೌರವಿಸುತ್ತೇನೆ. ನೀನು ನನ್ನ ಗೆಳೆಯ ಅಂತ ಹೇಳಲು ತುಂಬ ಹೆಮ್ಮೆಯಾಗುತ್ತದೆ ಅಂತ ಹೇಳ್ತಾ ಸಂಕೇತ್ ನವೀನಿಗೆ ಬರಿತಾ ಇದ್ದಾನೆ ಈ ಪತ್ರ. ಹಾಗಾಗಿ ಗೆಯಲ್ಲಿ ನವೀನ್, ಸರ್ಕಾರಿ ಪ್ರೌಢಶಾಲೆ, ಗಾಂಧಿನಗರ್ ವಸತಿ ನಿಲಯ, ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿನ್ನ ಪ್ರೀತಿಯ ಗೆಳೆಯ ಸಂಕೇತ್ ಬರೆಯುವಂಥ ಇದೊಂದು ಪುಟ್ಟ ಪತ್ರ ಲೇಖನ, ಗೆಳೆಯನಿಗೆ ಪತ್ರ ಬರೆಯುವಂಥ ಒಂದು ಪತ್ರ ಲೇಖನದ ವಿಡಿಯೋ ಇದಾಗಿದೆ. ನಿಮಗೂ ಕೂಡ ಇದೊಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು. ಇಲ್ಲಿ ಗೆಳೆಯನಿಗೆ ಪತ್ರ ಬರಿಬೇಕಾದ್ರೆ ನೆನಪಿನಲ್ಲಿ ಇಟ್ ಇಟ್ಟುಕೊಳ್ಳಬೇಕಾದಂಥ ಅಂಶಗಳಂದರೆ, ಮೊದಲನೇದಾಗಿ ಬರೀತಿರುವವರು ಹಿಂದೆ ಶುರು ಮಾಡ್ತಾರೆ, ಆಮೇಲೆ ಯಾರಿಗೆ ಬರೀತಿರುತ್ತೇವಲ್ಲ ಅದು ಗೆ, ಆಮೇಲೆ ಕೊನೆಯದಾಗಿ ನಿನ್ನ ಪ್ರೀತಿಯ ಸಂಕೇತ್. ನಿಮಗೂ ಕೂಡ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್. Thank you.